ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸುದರ್ಶನ ಮಹಾಜ್ವಾಲಾ ಕೋಟಿ ಸೂರ್ಯ ಸಮಪ್ರಭ ಅಜ್ಞಾನಾಂಧಸ್ಯ ಮೇ ನಿತ್ಯಂ ವಿಷ್ಣೋರ್ಮಾರ್ಗಂ ಪ್ರದರ್ಶಯ. ಪಾಂಚಜನ್ಯ ನಿಜಧ್ವಾನ ಧ್ವಸ್ತಪಾತಕ ಸಂಚಯ ತ್ರಾಯಿ ಮಾಂ ಪಾಪಿನಂ ಘೋರ ಸಂಸಾರಾರ್ಣವಪಾತಿನಂ. ಪ್ರತಿಯೊಬ್ಬ ವಿಷ್ಣು ಭಕ್ತರು ತಾವು ಶ್ರುತಿ ಮತ್ತು ಸ್ಮೃತಿಗಳಲ್ಲಿ ಹೇಳಿದ ಕರ್ಮಾನುಷ್ಠಾನವನ್ನು ಮಾಡಬೇಕು ಎಂಬ ಇಚ್ಛೆ ಉಳ್ಳಂಥ ವಿಷ್ಣು ಭಕ್ತರು ಆ ಕರ್ಮಾನುಷ್ಠಾನದ ಅಧಿಕಾರಕ್ಕಾಗಿ ಅವಶ್ಯವಾಗಿ ತಪ್ತಚಕ್ರಧಾರಣೆಯನ್ನು ಮಾಡಿಕೊಳ್ಳಲೇಬೇಕು. ಯಾರು ವಿಷ್ಣು ಭಕ್ತರೋ ಅವರೆಲ್ಲರಿಗೂ ಈ ತಪ್ತಚಕ್ರಧಾರಣೆ ಎನ್ನುವುದು ಅತ್ಯಂತ ಕಡ್ಡಾಯವಾಗಿರ್ತಕ್ಕಂಥದ್ದು ಮತ್ತು ಇದು ಒಂದು ದೀಕ್ಷಾ ವಿಧಿಯೂ ಹೌದು. ಸಾಮಾನ್ಯವಾಗಿ ದೀಕ್ಷೆ ಎರಡು ವಿಧ, ಒಂದು ಬಾಹ್ಯ ದೀಕ್ಷೆ, ಆಂತರ ದೀಕ್ಷೆ ಅಂತ. ಆಂತರ ದೀಕ್ಷೆ ಅಂತಂದರೆ ಪರಮಾತ್ಮನಲ್ಲಿ ನಾವು ಮಾಡುವಂಥ ಭಕ್ತಿ, ಧರ್ಮದ ವಿಷಯದಲ್ಲಿ ನಿಷ್ಠುರತೆ, ಪಾಪಪ್ರಜ್ಞೆ, ಈ ಎಲ್ಲ ಬಾಹ್ಯ ದೀಕ್ಷೆಯಲ್ಲಿ ಆಂತರ ದೀಕ್ಷೆಯಲ್ಲಿ ಬರ್ತದೆ. ಇನ್ನು ಬಾಹ್ಯ ದೀಕ್ಷೆಗಳಲ್ಲಿ ಬರುವುದು ಎಲ್ಲರಿಗೂ ಕಾಣುವಂತೆ ಇರತಕ್ಕಂಥದ್ದು. ಈ ಬಾಹ್ಯ ದೀಕ್ಷೆಯಿಂದಾಗಿ ಇವನು ಇಂಥವನು, ಇಂತಹ ಒಬ್ಬ ಭಕ್ತ ಎಂಬುದಾಗಿ ಗುರುತಿಸಲಿಕ್ಕೆ ಅವಕಾಶವನ್ನು ಶಾಸ್ತ್ರಗಳು ಕೊಟ್ಟಿದೆ. ಸಾಮಾನ್ಯವಾಗಿ ನಾವು ನೋಡುವಂತೆ ಎಲ್ಲರೂ ಸಹಿತ ಅವರವರ ಧರ್ಮಕ್ಕೆ ತಕ್ಕಂತೆ ಊರ್ಧ್ವಪುಂಡ್ರವೋ ತಿಲಕವೋ ಇತ್ಯಾದಿಗಳನ್ನು ಧಾರಣೆ ಮಾಡುವುದನ್ನು ನಾವು ಕಾಣ್ತೇವೆ ಜಗತ್ತಿನಲ್ಲಿ. ಆದರೆ ಇದೆಲ್ಲದರ ಈ ಎಲ್ಲದರ ಮಧ್ಯದಲ್ಲಿ ಅತ್ಯಂತ ಪ್ರಾಶಸ್ತ್ಯವಾಗಿರ್ತಕ್ಕಂಥದ್ದು ಊರ್ಧ್ವಪುಂಡ್ರವಾಗಿರ್ತಕ್ಕಂಥ ಗೋಪಿಚಂದನದ ಧಾರಣೆ. ಈ ಗೋಪಿಚಂದನ ಧಾರಣೆಯನ್ನು ಸರ್ವವೈಷ್ಣವರು ಕಡ್ಡಾಯವಾಗಿ ಧರಿಸಲೇಬೇಕು. ಗೋಪಿಚಂದನ ತೆಯ್ದು ಆ ಗೋಪಿಚಂದನದಲ್ಲಿ ಚಕ್ರಶಂಕಾದಿಗಳನ್ನು ಅದರೊಳಗೆ ಸ್ಪರ್ಶ ಮಾಡಿ ಅದನ್ನು ದೇಹಕ್ಕೆ ಧಾರಣೆ ಮಾಡಿಕೊಳ್ಳುವುದು ಶೀತಲ ಮುದ್ರಾಂಕನ ಅಂತ ಕರೆಸಿಕೊಳ್ಳುತ್ತದೆ. ಅಂದರೆ ಬಿಸಿ ಇರೋದಿಲ್ಲ, ಶೀತಲ ಅದು.
ಅದೇ ರೀತಿಯಾಗಿ ಚಕ್ರಶಂಕಾದಿಗಳನ್ನು ತಪ್ತ ಮಾಡಿ ಅದನ್ನು ದೇಹಕ್ಕೆ ಧಾರಣೆ ಮಾಡಿಕೊಳ್ಳುವಂಥ ವಿಧಿಗೆ ತಪ್ತ ಮುದ್ರಾಂಕನ ಅಥವಾ tapta mudradharane ಎಂಬುದಾಗಿ ನಾವು ಕರಿತೇವೆ. ಇಂತಹ tapta mudradharane ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥದ್ದು. ಇದರ ಬಗ್ಗೆ ಅನೇಕ ಶ್ರುತಿ ವಾಕ್ಯಗಳು ಸಿದ್ಧ ಇದೆ, ಸ್ಮೃತಿ ವಾಕ್ಯಗಳು ಸಾರಿ ಹೇಳ್ತಾ ಇದೆ. ಇದರ ಮಹತ್ವವನ್ನು ವೇದಗಳಲ್ಲಿ, ಪುರಾಣಗಳ ವಾಕ್ಯಗಳಲ್ಲಿ ನಾವು ಕೇಳಲಿಕ್ಕೆ ಅವಕಾಶ ಇದೆ. ಬಹಳ ಸುಂದರ ಅಂತಂದರೆ ನಮ್ಮ ವಿಜಯೀಂದ್ರ ತೀರ್ಥ ಶ್ರೀಪಾದಂಗಳವರು ಚಕ್ರಮೀಮಾಂಸ ಅಂತ ಒಂದು ಒಂದು ಗ್ರಂಥವನ್ನೇ ತಪ್ತಮುದ್ರಾಧಾರಣೆಯನ್ನು ಬಗ್ಗೆ ಅನೇಕ ಪ್ರಮಾಣ ವಾಕ್ಯಗಳನ್ನು, ವೇದದ ಮಂತ್ರಗಳನ್ನು ಉಲ್ಲೇಖವನ್ನು ಕೊಟ್ಟು ಆ ತಪ್ತ ಮುದ್ರಾಧಾರಣೆಯ ವಿಧಾನವನ್ನು, ತಪ್ತ ಮುದಾ ಮುದ್ರಾಧಾರಣೆಯನ್ನು ಶ್ರುತಿಗಳಲ್ಲಿ ಹೇಗೆ ಪ್ರತಿಪಾದಿತವಾಗಿದೆ ಅನ್ನೋದನ್ನು ಅನೇಕ ಮಂತ್ರಗಳು, ವೇದದ ಮಂತ್ರಗಳಿಗೆ ಅರ್ಥವನ್ನು ತಿಳಿಸಿಕೊಟ್ಟು ವೇದಗಳಲ್ಲಿ ತಪ್ತ ಮುದ್ರಾಧಾರಣೆಯ ಬಗ್ಗೆ ಹೇಳಿದ್ದಾರೆ. ಪದ್ಮಪುರಾಣವೇ ಮೊದಲಾದ ಅನೇಕ ಪುರಾಣಗಳ ವಾಕ್ಯಗಳಲ್ಲಿ ತಪ್ತ ಮುದ್ರಾಧಾರಣೆಯ ವಿಚಾರವನ್ನು ತಿಳಿಸಿದ್ದಾರೆ ಅನ್ನೋದನ್ನು ಬಹಳ ಸುಂದರವಾಗಿ ಆ ಗ್ರಂಥವನ್ನು ರಚನೆ ಮಾಡಿಕೊಟ್ಟಿದ್ದಾರೆ ವಿಜೇಂದ್ರ ತೀರ್ಥ ಶ್ರೀಪಾದಂಗಳವರು. ಅದು ಬಹಳ ಈ ತಪ್ತ ಮುದ್ರಾಧಾರಣೆಯ ವಿಚಾರವನ್ನು ಕಲ್ಲಿಗೆ ಒರೆ ಹಚ್ಚಿದ ಚಿನ್ನದಂತೆ ಅದು ಶೋಭಾಯಮಾನವಾಗಿದೆ. ಈ ತಪ್ತ ಮುದ್ರಾಧಾರಣೆಯ ಬಗ್ಗೆ ನಮಗೆ ಬರುವಂಥ ಮೊದಲನೆಯ ಪ್ರಶ್ನೆ, ಮುದ್ರಾಧಾರಣೆಯನ್ನು ಯಾವಾಗ ಮಾಡಿಸಿಕೊಳ್ಳಬೇಕು, ಎಲ್ಲಿ ಮಾಡಿಸಿಕೊಳ್ಳಬೇಕು, ಯಾರಿಂದ ಮಾಡಿಸಿಕೊಳ್ಳಬೇಕು, ಎಷ್ಟು ಮಾಡಿಸಿಕೊಳ್ಳಬೇಕು? ಹೀಗೆ ಅನೇಕ ಪ್ರಶ್ನೆಗಳು ನಮ್ಮಲ್ಲಿ ಆಗಾಗ ಉದ್ಭವಿಸ್ತಾ ಇದೆ. ಅದಕ್ಕೆ ಶಾಸ್ತ್ರಗಳು ಏನನ್ನ ಪ್ರಮಾಣ ರೂಪವಾಗಿ ಹೇಳಿದೆಯೋ ಅದರ ವಿಚಾರಗಳ ಶಾಸ್ತ್ರದ ಆಧಾರದ ಮೇಲೆ ಒಂದಿಷ್ಟು ವಾಕ್ಯ ವಿಚಾರಗಳನ್ನು ನಾವು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಶಾಸ್ತ್ರ ಹೇಳ್ತಾ ಇದೆ, ಆಷಾಢೆ ಕಾರ್ತಿಕೇ ಮಾಘೆ ಮಾರ್ಗಶೀರ್ಷಕೆ ಇತ್ಯಾದಿ ಮಾಸಗಳಲ್ಲಿ, ಆಷಾಢ ಮಾಸ, ಕಾರ್ತೀಕ ಮಾಸ, ಮಾಘ ಮಾಸ, ಮಾರ್ಗಶಿರ ಮಾಸದ ಏಕಾದಶಿ ದಿನಗಳಲ್ಲಿ ಮತ್ತು ಸೂರ್ಯಗ್ರಹಣ ಕಾಲದಲ್ಲಿ, ಚಂದ್ರಗ್ರಹಣ ಕಾಲದಲ್ಲಿ ಅಥವಾ ಗಂಗಾದಿ ನದಿ ತೀರ್ಥಗಳು ಇರ್ತಕ್ಕಂಥ ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ mudradharane ಯನ್ನು ನಮಗೆ ಗುರುಸ್ಥಾನದಲ್ಲಿ ಇರ್ತಕ್ಕಂಥ ಗುರುಗಳಿಂದಾಗಿ ಆ mudradharane ಯನ್ನು ಮಾಡಿಸಿಕೊಳ್ಳಬೇಕು ಎಂಬುದಾಗಿ ಶಾಸ್ತ್ರ ಹೇಳ್ತಾ ಇದೆ. ನಮಗೆ ಹೋದ ದಿವಸ ಅಥವಾ ಅಂಥ ದಿವಸವು ಯಾವುದು ಪ್ರಶಸ್ತವಾದ ದಿವಸವೋ, ಗ್ರಹಣಕಾಲ ಆಗ್ಬೋದು ಅಥವಾ ನಾಳೆ ಬರುವಂಥ ಆಷಾಢದ ಏಕಾದಶಿ ಇರಬಹುದು. ಈ ಸಂದರ್ಭಗಳಲ್ಲಿ ನಮಗೆ ಗುರುಗಳು, ನಮ್ಮ ಸ್ವಮಠೀಯ ಗುರುಗಳು ನಮಗೆ ಸಿಗ್ತಾ ಇಲ್ಲ, ಅಥವಾ ಏನು ಮಾಡೋದು, mudradharane ಯನ್ನು ಮಾಡಿಸಿಕೊಳ್ಳುವಂಥ ಬಗೆ ಹೇಗೆ ಅನ್ನುವಂಥ ಪ್ರಶ್ನೆ ಬಂದರೆ ಅದಕ್ಕೆ ಶಾಸ್ತ್ರ ಹೇಳ್ತದೆ, ಮಹಾಗುರು ಸಮಾಗಮೇಚ ಕಾಲಂ ನೈವ ಪ್ರತೀಕ್ಷಯೇತ್. ನಮಗೆ ಯಾವಾಗ ಗುರುಗಳು ಸಿಗ್ತಾರೋ ಆ ದಿವಸವೇ ಚಂದ್ರಗ್ರಹಣ, ಸೂರ್ಯಗ್ರಹಣ, ಗಂಗಾದಿ ತೀರ್ಥಕ್ಷೇತ್ರಗಳ ಸನ್ನಿಧಾನ, ಈ ರೀತಿಯಾಗಿ ಭಾವನೆಯನ್ನು ನಾವು ತೆಗೆದುಕೊಂಡು ಮಹಾಗುರುಗಳ ಸಮವಾಗ ಸಮಾಗಮವಾದ ದಿವಸವೇ ಆ mudradharane ಯನ್ನು ಮಾಡಿಸಿಕೊಳ್ಳಲಿಕ್ಕೆ ಪ್ರಶಸ್ತವಾಗಿದೆ ಎಂಬುದಾಗಿ ಶಾಸ್ತ್ರ ಇದಕ್ಕೂ ಪ್ರಮಾಣವನ್ನು ಕೊಟ್ಟಿದೆ. ಮಹಾಗುರುಗಳು ಸಮಾಗಮವಾದಾಗ ಆ ದಿವಸದಲ್ಲಿ ನಾವು ಅವತ್ತೇ mudradharane ಯನ್ನು ಅವಶ್ಯವಾಗಿ ಮಾಡಿಸಿಕೊಳ್ಳಬಹುದು. ಅದೇ ದೊಡ್ಡ ಸುದಿನ ನಮಗೆ. ಇದೇ ರೀತಿಯಾಗಿ ಇನ್ನೂ ಕೆಲವು ಕಾಲಗಳನ್ನು ಸಹಿತ ಈ mudradharane ಗೆ ಒಂದು ದೀಕ್ಷಾರೂಪವಾಗೂ ಹೇಳಿದ್ದಾರೆ. ಮೊದಲು ಮಗು ಹುಟ್ಟಿದ ನಂತರದಲ್ಲಿ ಆ ಮಗುವಿಗೆ ವೈಷ್ಣವ ಎನ್ನುವಂಥ ದೀಕ್ಷೆ ಬರುವಂತೆ ಮೊದಲಿಗೆ ಉಪನಯನದ ನಂತರದಲ್ಲಿ ಆ ವಟುವಿಗೆ ಅವಶ್ಯವಾಗಿ mudradharane ಯನ್ನು ಮಾಡಿಸಲೇಬೇಕು. ಇನ್ನು ವಿವಾಹ ಆದ ನಂತರದಲ್ಲಿ ನವದಂಪತಿಗಳು ಅವಶ್ಯವಾಗಿ ಮುದ್ರಾಂಕನವನ್ನು ಮಾಡಿಸಿಕೊಂಡರೆ ತಮ್ಮ ಮುಂದಿನ ದಾಂಪತ್ಯದ ಜೀವನ ಸುಖವಾಗಿ ಇರಲಿಕ್ಕೆ ದೇವರ ಅನುಗ್ರಹವಾದಂತೆ ಆಗ್ತದೆ. ಇದೆಲ್ಲದರ ಮೂಲ ಉದ್ದೇಶ ನಾನು ವಿಷ್ಣು ಭಕ್ತ ಅಂತ ಜಗತ್ತಿಗೆ ತೋರಿಸಿಕೊಳ್ಳುವಂಥ ಒಂದು ಬಗೆ. ಒಂದು ಮಾತು ನೆನಪು ಬರ್ತದೆ, ಮಹಾಭಾರತದಲ್ಲಿ ಕೃಷ್ಣ ತನ್ನ ದ್ವಾರ ಹೇಳುವಂಥ ಒಂದು ಮಾತು, ಕೃಷ್ಣ ತನ್ನ ದ್ವಾರಕೆಯಲ್ಲಿ ತನ್ನ ಸೇನೆಯವರು ಯಾರ್ಯಾರು ಅಂತ ಗುರುತು ಹಿಡಲಿಕ್ಕೋಸ್ಕರ ಎಲ್ಲ ತನ್ನ ಸೈನಿಕರಿಗೆ ಶಂಖಚಕ್ರಗಳನ್ನು ಧಾರಣೆಯನ್ನು ಮಾಡಿಸ್ತಾ ಇದ್ನಂತೆ. ಆ ಶಂಖಚಕ್ರಗಳನ್ನು ಯಾರ ಧಾರಣೆ ಮಾಡಿರ್ತಾರೋ ಅವರು ತನ್ನ ಸೇನೆಯವರು ಅಂತ ಗುರುತು ಹಿಡಿಯುವಂತೆ ವ್ಯವಸ್ಥೆಯನ್ನು ಮಾಡಿದ್ದ ಎಂಬುವಂಥ ವಿಚಾರವನ್ನು ನಾವು ಕೇಳ್ತೇವೆ. ಹಾಗೆ ಈ mudradharane ಅನ್ನುವಂಥದ್ದು tapta mudradharane, ಇದು ಅತ್ಯಂತ ಅವಶ್ಯಕವಾಗಿ ಇದು ವೈಷ್ಣವನಾಗಿರ್ತಕ್ಕಂಥವನು ಆಚರಿಸಲೇಬೇಕಾಗಿರ್ತಕ್ಕಂಥ ಒಂದು ದೊಡ್ಡ ಅನುಷ್ಠಾನ, ನಿಯಮ, ದೀಕ್ಷೆ ಎಲ್ಲವೂ ಹೌದು. ಅಥವಾ ವರ್ಷದಲ್ಲಿ ಒಮ್ಮೆ ಆದರೂ ಗುರುಗಳಿಂದ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳಲೇಬೇಕು ಎಂಬುದಾಗಿ ನಮಗೆ ಶಾಸ್ತ್ರ ಸ್ಪಷ್ಟವಾಗಿ ಹೇಳ್ತಾ ಇದೆ. ಈ ಮುದ್ರಾಧಾರಣೆಯ ಒಂದು ಇನ್ನೊಂದು ವೈಶಿಷ್ಟ್ಯವನ್ನು ನಮಗೆ ಶಾಸ್ತ್ರ ತಿಳಿಸ್ಕೊಡ್ತಾ ಇದೆ. ಏನು ಅಂತಂದರೆ, ವೈಷ್ಣವತ್ವಸ್ಯ ಸಿದ್ಧ್ಯರ್ಥಂ ಜ್ಞಾನಸಿದ್ಧ್ಯೈ ವಿಶೇಷತಃ ಪ್ರತ ಪ್ರತಪೇತ್ ಶಂಖಚಕ್ರಾಭ್ಯಾಂ ಹುತ್ವಾ ಹೋಮಂ ವಿಶೇಷತಃ ಎಂಬುದಾಗಿ ಪದ್ಮಪುರಾಣ ಒಂದು ಮಾತನ್ನೇ ಹೇಳ್ತಾ ಇದೆ. ಸಾಮಾನ್ಯವಾಗಿ ನಮಗೆ ನಾವು ನಿತ್ಯ mudradharane ಮಾಡ್ತೇವಲ್ಲ, ಗೋಪಿಚಂದನ ತೆಗೆದು ಅದರೊಳಗೆ ಮುದ್ರೆಯನ್ನು ಹಚ್ಚಿ ಆ ಮುದ್ರೆಯನ್ನು ಮೈಗೆಲ್ಲ ಹಚ್ಕೊಳ್ತೇವೆ. ಅವಾಗಲೇ ಹೇಳಿದ ಹಾಗೆ ಈ mudradharane ಇದು ಶೀತಲ mudradharane, ಇದು ಶೀತಲ mudradharane. ಇದಕ್ಕೂ ಅತ್ಯಂತ ಪ್ರಾಶಸ್ತ್ಯವನ್ನು ಶಾಸ್ತ್ರಕಾರರು ಹೇಳಿದ್ದಾರೆ. ಇದಕ್ಕೂ ತಪ್ತ ಮುದ್ರಾಧಾರಣೆಗೆ ಯಾವ ವೈಶಿಷ್ಟ್ಯ ಇದು ಅಷ್ಟೇ ವೈಶಿಷ್ಟ್ಯವು ನಿತ್ಯ ಧಾರಣೆ ಮಾಡುವಂಥ ಶೀತಲ ಮುದ್ರಾಂಕನಕ್ಕೂ ಇದೆ. ಅದರ ಜೊತೆಗೆ ಈ ತಪ್ತವಾಗಿರ್ತಕ್ಕಂಥ ಮುದ್ರಾಧಾರಣೆಯ ವಿಚಾರದಲ್ಲಿ ಪದ್ಮಪುರಾಣ ಹೇಳ್ತಾ ಇದೆ, ಯಾರಿಗೆ ವೈಷ್ಣವತ್ವ, ನಾವು ವೈಷ್ಣವರಾಗಿ ಹುಟ್ಟಿರ್ತೇವೆ, ಆದರೆ ಆ ಧರ್ಮ ನಮ್ಮಲ್ಲಿ ಹೆಚ್ಚಿರೋದಿಲ್ಲ. ಆ ವೈಷ್ಣವತ್ವದ ಸಿದ್ಧಿಗೋಸ್ಕರ, ಜ್ಞಾನಭಕ್ತಿ ವೈರಾಗ್ಯಗಳ ಸಿದ್ಧಿಗೋಸ್ಕರ ಅತೀ ಅವಶ್ಯವಾಗಿ ಪ್ರತಪೇ ಶಂಖಚಕ್ರಾಭ್ಯಾಂ, ಶಂಖಚಕ್ರಗಳಿಂದಾಗಿ ಧಾರಣೆ ಮಾಡಬೇಕು. ಹೇಗೆ? ಹುತ್ವಾ ಹೋಮಂ ವಿಶೇಷತಃ, ಹೋಮವನ್ನು ಮಾಡಿ ಅದಕ್ಕೆ ಆಗಿರ್ತಕ್ಕಂಥ ಕ್ರಮಗಳನ್ನು ಹೇಳಿದ್ದಾರೆ. ಆ ಹೋಮದ ಅಗ್ನಿಯಲ್ಲಿ ತಪ್ತವಾದ ಮುದ್ರಾಧಾರಣೆಗಳನ್ನು ನಾವು ಧಾರಣೆ ಮಾಡಿಕೊಳ್ಳಬೇಕು ಎಂಬುದಾಗಿ ಸ್ಪಷ್ಟವಾಗಿ ಈ ಪುರಾಣದ ವಾಕ್ಯ ನಮಗೆ ತಪ್ತ ಮುದ್ರಾಧಾರಣೆಯ ಬಗ್ಗೆ ಹೇಳ್ತಾ ಇದೆ. ಇದೊಂದೇ ವಾಕ್ಯ ಅಂತಲ್ಲ, ಬೇಕಾದಷ್ಟು ಪುರಾಣದ ವಾಕ್ಯಗಳು ತಪ್ತ ಮುದ್ರಾಧಾರಣೆಯ ಬಗ್ಗೆ ತನ್ನ ಬೆಳಕನ್ನು ಚೆಲ್ಲಿರ್ತಕ್ಕಂಥದ್ದಿದೆ. ಆದರೆ ಎಲ್ಲವನ್ನೂ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಒಂದೇ ಒಂದು ವಾಕ್ಯವನ್ನು ಮಾತ್ರ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಿದ್ದೇನೆ. ನಮಗೆ ಇನ್ನೊಂದು ವಿಚಾರದ ಗೊಂದಲ ನಮಗೆ ಸಾಮಾನ್ಯವಾಗಿ ಇರ್ತದೆ. mudradharane ಐದು ಸ್ಥಳಗಳಲ್ಲಿ ಮಾಡ್ಕೋಬೇಕಾ ಅಥವಾ ಎರಡೇ ಸಾಕಾ ಎಂಬುದಾಗಿ ಎರಡು ಇನ್ನೊಂದು ನಮಗೆ ಪ್ರಶ್ನೆ ಇರ್ತದೆ. ಶಾಸ್ತ್ರ ಎರಡಕ್ಕೂ ಅನುಮತಿ ಕೊಟ್ಟಿದೆ, ಎರಡಕ್ಕೂ ಅನುಮತಿಯನ್ನು ಕೊಟ್ಟಿದೆ. ಶಾಸ್ತ್ರದ ವಿಚಾರಗಳನ್ನು ಇನ್ನೂ ಹೆಚ್ಚು ಕುಲಂಕುಷವಾಗಿ ನೋಡಿದಾಗ ಐದು ಮುದ್ರೆಗಳನ್ನು ಒಂದೊಂದರಂತೆ ಧಾರಣೆ ಮಾಡಬೇಕು. ಅಂದರೆ ಐದು ಮುದ್ರೆಗಳು ಅಂದರೆ ಶಂಖ, ಚಕ್ರ, ಗದಾ, ಪದ್ಮ, ನಾರಾಯಣ ಮುದ್ರೆ. ಈ ಐದನ್ನೂ ಸಹಿತ ಪ್ರತ್ಯೇಕವಾಗಿ ಧಾರಣೆ ಮಾಡಲಿಕ್ಕೂ ಶಾಸ್ತ್ರ ಹೇಳಿದೆ. ಅಥವಾ ಕೇವಲ ಶಂಖಚಕ್ರಗಳನ್ನು ಮಾತ್ರ ಶಂಖಚಕ್ರಗಳನ್ನು ಮಾತ್ರ ದೇಹದ ಐದು ಸ್ಥಳಗಳಲ್ಲಿ ಐದು ಮುದ್ರೆಗಳಾಗುವಂತೆ ಧಾರಣೆ ಮಾಡಲಿಕ್ಕೂ ಅವಕಾಶವನ್ನು ಕೊಟ್ಟಿದೆ. ಅಥವಾ ಶಂಖಚಕ್ರಗಳು ಎರಡನ್ನೇ ಎರಡು, ಅಂದರೆ ಒಂದು ಕಡೆ ಚಕ್ರ, ಒಂದು ಕಡೆ ಶಂಖ, ಇಷ್ಟೇ ಎರಡೇ ಮುದ್ರೆಗಳನ್ನು ಧಾರಣೆ ಮಾಡಲಿಕ್ಕೂ ಶಾಸ್ತ್ರ ಅತ್ಯಂತ ಪ್ರಮಾ ಪ್ರಾಮಾಣಿಕವಾಗಿ ಪ್ರಮಾಣ ವಾಕ್ಯಗಳಿಂದಾಗಿ ನಿರ್ಣೀತವಾಗಿದೆ. ಇದರಿಂದ ನಮಗೇನು ಸಿದ್ಧ ಆಗತ್ತೆ ಅಂತಂದರೆ, ನಮ್ಮ ನಮ್ಮ ಮಠೀಯವಾಗಿರ್ತಕ್ಕಂಥ ಸಂಪ್ರದಾಯಗಳೇನಿದೆ ಆ ಸಂಪ್ರದಾಯಕ್ಕೆ ತಕ್ಕಂತೆ ನಾವು ಐದು ಎರಡು, ಸಾಮಾನ್ಯವಾಗಿ ಎಲ್ಲೂ ಐದು ಮುದ್ರೆಗಳನ್ನು ಶಂಖಚಕ್ರ ಗದಾ ಪದ್ಮ ನಾರಾಯಣ ಮುದ್ರೆಗಳನ್ನು ಐದನ್ನೂ ಪ್ರತ್ಯೇಕವಾಗಿ ಧಾರಣೆ ಮಾಡುವಂಥದ್ದಿಲ್ಲ. ಚಾಲತಿಯಲ್ಲಿ ಇವತ್ತು ನಾವು ಕಾಣುವಂಥದ್ದು ಶಂಖಚಕ್ರಗಳ ಎರಡೇ, ಆ ಎರಡನ್ನು ಐದು ಅಥವಾ ಎರಡು ಸ್ಥಳಗಳಲ್ಲಿ ಧಾರಣೆ ಮಾಡುವಂಥ ಕ್ರಮ, ಆ ಸಂಪ್ರದಾಯ ಎಲ್ಲವೂ ಬಂದಿದೆ. ಎರಡೂ ಪ್ರಮಾಣ ಸ ಸಿದ್ಧವಾದದ್ದೇ, ಎರಡರಲ್ಲೂ ಪೂರ್ಣವಾದ ವಿಶ್ವಾಸವನ್ನು ಇಡತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿದೆ. ಒಬ್ಬರದು ಸರಿ ಇನ್ನೊಬ್ಬರು ತಪ್ಪದು ಅಂತ ಯಾರಿಗೂ ಅದನ್ನು ನಾವು ಹೇಳಲಿಕ್ಕೆ ಅವಕಾಶ ಇಲ್ಲ. ಈ mudradharane ಯ ಬಗ್ಗೆ ಅನೇಕ ವಿಚಾರಗಳನ್ನು ಶಾಸ್ತ್ರ ಹೇಳಿದೆ ಅನ್ನೋದನ್ನು ಕೇಳಿದ್ದೇವೆ. ಇಲ್ಲಿ mudradharane ಯಲ್ಲಿ ಶ್ರುತಿಯ ಒಂದು ಮಾತನ್ನು ವಿಜೇಂದ್ರ ತೀರ್ಥ ಶ್ರೀಪಾದಂಗಳವರು ಬಹಳ ಸುಂದರವಾಗಿ ಅರ್ಥದ ವಿವರಣೆಯನ್ನು ಕೊಟ್ಟು, mudradharane ಮಾಡಿಕೊಳ್ಳಿಲ್ಲ ಅಂತಾದರೆ ದೇವರು ಗ್ರಹಣ ಮಾಡ್ತಾನೋ ಇಲ್ಲೋ ನಮ್ಮನ್ನು, ದೇವರು ನಮ್ಮ ನನ್ನನ್ನು ನಾನೊಬ್ಬ ಭಕ್ತ ಅಂತ ನಮ್ಮನ್ನು ಸ್ವೀಕಾರ ಮಾಡಬೇಕು, ಆವಾಗಲೇ ನಮ್ಮ ಜೀವನ ಸಾರ್ಥಕ. ಹಾಗಾದರೆ ದೇವರು ಗ್ರಹಣ ಮಾಡಲಿಕ್ಕೆ ಭಕ್ತಿ ಇತ್ಯಾದಿಗಳೆಲ್ಲವನ್ನು ಅನುಷ್ಠಾನ ಮಾಡುವಂತೆ ಈ mudradharane ಯು ಅತ್ಯಂತ ಅವಶ್ಯಕವಾಗಿದೆ ಅನ್ನುವುದನ್ನು ವೇದದ ಮಂತ್ರ, ಮೂರೂ ವೇದಗಳಲ್ಲಿ, ಋಗ್ವೇದ, ಯಜುರ್ವೇದ, ಸಾಮವೇದ ಮೂರೂ ವೇದಗಳಲ್ಲಿ ಹೇಳಿರುವಂಥ ಒಂದು ಮಂತ್ರ. ಆ ಮಂತ್ರಕ್ಕೆ ವಿಜೇಂದ್ರ ತೀರ್ಥ ಶ್ರೀಪಾದಂಗಳವರು ಬಹಳ ಸುಂದರವಾಗಿ ಅರ್ಥವನ್ನು ವಿವರಣೆಯನ್ನು ಕೊಟ್ಟಿದ್ದಾರೆ. ಅದರ ಸಂಕ್ಷೇಪವಾದ ಅರ್ಥವನ್ನು ಕೇಳಲಿಕ್ಕೆ ನಾವು ಪ್ರಯತ್ನವನ್ನು ಮಾಡೋಣ. ಒಂದು ಮಂತ್ರ, ವೇದದ ಮಂತ್ರ, ಪವಿತ್ರಂ ತೇ ವಿತತಂ ಬ್ರಹ್ಮಣಸ್ಪತೆ ಪ್ರವರ್ಗಾತ್ರಾಣಿ ಪರ್ಯೇಷ ವಿಶ್ವತಃ ಅತಪ್ತನೋರ್ನ ತದಾಮೋ ಅಶ್ನುತೆ ಶ್ರುತಾ ಸೈದ್ವಹಂ ತತ್ಸತ್ಸಮಾಶತ.
ಇದು ವೇದದಲ್ಲಿ ಬರುವಂಥ ಮಂತ್ರ. ಈ ಮಂತ್ರಕ್ಕೆ ವ್ಯಾಖ್ಯಾನವನ್ನು ವಿಜಯೇಂದ್ರ ತೀರ್ಥ ಶ್ರೀಪಾದಂಗಳವರು ಮಾಡಿ ಈ ಮಂತ್ರದ ಅರ್ಥ ನಮಗೆ ತಪ್ತ ಮುದ್ರಾಧಾರಣೆಯ ವಿಷಯದಲ್ಲಿ ಪ್ರಮಾಣಭೂತವಾಗಿದೆ. ಯಾಕಂದರೆ ನಾವು ಏನೇ ಸಿದ್ಧ ಮಾಡಬೇಕಾದರೂ ಶಾಸ್ತ್ರದಲ್ಲಿ ಮೊದಲು ವೇದದಲ್ಲಿ ಹೇಳಿದೆಯಾ ಅಂತ ನೋಡ್ತೇವೆ. ಪುರಾಣಗಳಿಗಿಂತಲೂ ವೇದದಲ್ಲಿ ಹೇಳಿದೆ ಅಂತಾದರೆ ಅದು ಉತ್ತಮವಾಗಿರ್ತಕ್ಕಂಥದ್ದು ಎಂಬುವಂಥದ್ದು ಶಾಸ್ತ್ರದ ನಿಯಮ. ಆದ್ದರಿಂದ ವೇದದಲ್ಲಿ ಹೇಳಿರ್ತಕ್ಕಂಥ ಮಂತ್ರ ಇದು ತಪ್ತ ಮುದ್ರಾಧಾರಣೆಯ ವಿಷಯದಲ್ಲಿ ಪ್ರಮಾಣವನ್ನು ತಿಳಿಸ್ತಾ ಇದೆ ಅನ್ನೋ ಅರ್ಥವನ್ನು ವಿಜಯೇಂದ್ರ ತೀರ್ಥ ಶ್ರೀಪಾದಂಗಳವರು ಈ ಒಂದು ಮಂತ್ರ ಇನ್ನೊಂದು ಮಂತ್ರಗಳನ್ನು ಹೇಳಿದ್ದಾರೆ. ಇದರೊಳಗೆ ನಾವು ಈ ಮಂತ್ರದ ಅರ್ಥವನ್ನು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಈ ಮಂತ್ರದಲ್ಲಿ ಹೇಳುವ ಒಂದು ಅರ್ಥದ ಸಾರಾಂಶ ಹೀಗಿದೆ. ಅದರೊಳಗೆ ಪವಿತ್ರಂತೆ ವಿತತಂ ಬ್ರಹ್ಮಣಸ್ಪತೆ, ಇಲ್ಲಿ ಪವಿತ್ರ ಅಂತ ಒಂದು ಶಬ್ದ ಇದೆ. ಆ ಪವಿತ್ರ ಅಂತಂದರೆ ಸುದರ್ಶನ ಅಂತ ಅದನ್ನು ಸ್ಪಷ್ಟ ಮಾಡಿ ಕೊಟ್ಟಿದ್ದಾರೆ. ಆ ಪವಿತ್ರ is equal to Sudarshan ಅಂತ. ಅಲ್ಲಿ ಈ ಅರ್ಥವನ್ನು ತಿಳಿಸ್ತಾ ಬ್ರಹ್ಮದೇವರಿಗೆ ಪತಿಯಾದ ರಕ್ಷಕನಾದ ಪರಮಾತ್ಮ ನೀನು, ವಿಷ್ಣು ನೀನು, ಬ್ರಹ್ಮದೇವರಿಗೆ ಪತಿಯಾಗಿರ್ತಕ್ಕಂಥವನು, ರಕ್ಷಕನಾಗಿರ್ತಕ್ಕಂಥ ವಿಷ್ಣು ನೀನು, ನೀನು ಪ್ರಭೃದ್ಗಾತ್ರಾಣಿ, ನೀನು ಪ್ರಭುವಾಗಿದ್ದಿ, ನೀನು ಬ್ರಹ್ಮಣಸ್ಪತೆ, ಬ್ರಹ್ಮದೇವರ ಪತಿ. ಪತಿ ಅಂತಂದರೆ ಪಾಲಕ ಅಂತ ಅರ್ಥ, ರಕ್ಷಕ ಅಂತ. ಬ್ರಹ್ಮದೇವರಿಗೂ ರಕ್ಷಕನಾಗಿರ್ತಕ್ಕಂಥ ನೀನು ಪರಮಾತ್ಮ ವಿಷ್ಣು, ನೀನು ಪ್ರಭುರ್ಗಾತ್ರಾಣಿ, ನೀನು ಪ್ರಭುವಾಗಿದ್ದಿ. ನಿನ್ನ ವಿಶ್ವತಃ ಪರ್ಯೇಷಿ, ವಿಶ್ವದ ಎಲ್ಲ ಕಡೆ ನೀನು ವ್ಯಾಪಿಸಿದ್ದೀಯ, ವಿಶ್ವದ ಎಲ್ಲ ಕಡೆಗೂ ನೀನು ವ್ಯಾಪಿಸಿದ್ದೀಯ. ಅದರಿಂದ ವಿಶ್ವದ ಪರ್ಯೇಷಿ, ವಿಶ್ವದ ಎಲ್ಲ ಕಡೆಗೂ ವ್ಯಾಪಿಸಿದ್ದು ನೀನು, ಪವಿತ್ರನಾಗಿದ್ದೀಯ, ನೀನು ಪವಿತ್ರನಾಗಿದ್ದೀಯ, ಸುದರ್ಶನ ಅಂತ ಅರ್ಥ. ಇಂತಹ ನಿನ್ನ ಸುದರ್ಶನದಿಂದ, ಸುದರ್ಶನ ಚಕ್ರದಿಂದ, ಸುದರ್ಶನ ಅಂದರೆ ಚಕ್ರ ಅಂತ, ಆ ಚಕ್ರದಿಂದ ಚಕ್ರವನ್ನು ತಪ್ತ ಮಾಡಿ, ತಪ್ತ ಅಂದರೆ ಕಾಯಿಸಿ, ಯಾರು ಧಾರಣೆ ಮಾಡಿಕೊಳ್ತಾರೋ ಅವರ ಎಲ್ಲ ಪಾಪಗಳು ನಾಶ ಆಗ್ತದೆ. ಯಾರ ಪಾಪಗಳು ಯಾರು ಆ ತಪ್ತವಾದ ಚಕ್ರದಿಂದ ದೇಹಕ್ಕೆ ಧಾರಣೆ ಮಾಡಿಕೊಂಡಿಲ್ಲವೋ ಅವರ ಪಾಪ ದಗ್ಧವಾಗುವುದಿಲ್ಲ. ಅತಪ್ತ ತನುಹು, ಅಂತಹ ಅವನ ದೇಹ, ಯಾವ ವ್ಯಕ್ತಿಯ ದೇಹ ತಪ್ತವಾದ ಚಕ್ರದಿಂದಾಗಿ ದೇಹಕ್ಕೆ ಸ್ಪರ್ಶವಾಗಿಲ್ಲೋ ಅವನು ಆಮ ಅಂದರೆ ಹಸಿ ಮಡಿಕೆ ಇದ್ದಂತೆ, ಹಸಿ ಮಡಿಕೆಯಂತೆ ಅವನ ದೇಹ. ಆಮ ಅಂದರೆ ಹಸಿ ಪದಾರ್ಥಗಳು ಅಂತ. ಆ ಹಸಿ ಇದ್ದಂತೆ ಅವನ ದೇಹ ಒಣಗಿರೋದಿಲ್ಲ ಪೂರ್ತಿ. ಆ ಒಣಗಿದರೆ ಮಡಿಕೆಗೆ ಬೆಲೆ, ಹಾಗೆ ಹಸಿಯಾಗಿದೆ ಅಂತಂದರೆ ನಮ್ಮ ಎಲ್ಲ ಪಾಪಗಳು ಹಾಗೆ ಹಸ ಹಚ್ಚ ಹಸರಾಗಿ ಹಸಿಯಾಗೇ ಇರ್ತದೆ ಅಂತ ಅರ್ಥ. ಅಂತಹವನನ್ನು ಪರಮಾತ್ಮ ಸ್ವೀಕಾರ ಮಾಡೋದಿಲ್ಲ. ನ ಅಂಥವನನ್ನು ಅತಪ್ತ ತನುಹುರ್ನ ಅಶ್ ಅಶ್ನುತೆ, ಅಂಥವನನ್ನು ಪರಮಾತ್ಮ ತಾನು ಸ್ವೀಕಾರ ನ ಅಶ್ನುತೆ, ಅವನನ್ನು ಸ್ವೀಕಾರ ಮಾಡೋದಿಲ್ಲ. ಹಾಗಾದರೆ ಯಾರನ್ನು ಸ್ವೀಕಾರ ಮಾಡ್ತಾನೆ ಅಂತಂದರೆ, ಯಾರ ದೇಹ ತಪ್ತವಾದ ಸುದರ್ಶನ ಚಕ್ರದಿಂದಾಗಿ ಪಾಪಗಳೆಲ್ಲವೂ ಸುಡಲ್ಪಟ್ಟಿದೆಯೋ, ಬರೀ ಕೇವಲ ತಪ್ತವಾದ ಚಕ್ರದಿಂದವನ್ನು ಧಾರಣೆ ಮಾಡೋದ್ರಿಂದಾಗಿ ದೇಹ ಪಾಪನಾಶ ಆಗ್ತದೆ, ಒಂದು ದಿವಸ ಮಾಡಿಸ್ಕೊಂಬಿಟ್ರೆ ಸಾಕು ಅಷ್ಟೂ ಅಲ್ಲ. ನಿತ್ಯ ಯಾರ ದೇಹ ಗೋಪೀಚಂದನವನ್ನು ಧಾರಣೆ ಧಾರಣೆಯಿಂದ ಯುಕ್ತವಾಗಿದೆಯೋ ಅಂಥವರು ಪರಮಾತ್ಮನನ್ನು ಹೊಂದುತ್ತಾರೆ ಅನ್ನೋದನ್ನು ಈ ಮಂತ್ರ ತಾನು ಅರ್ಥವನ್ನು ತಿಳಿಸ್ತಾ ಇದೆ. ಅದರಿಂದಾಗಿ ಈ ಯಾವ ಯಾವನ ದೇಹ ತಪ್ತವಾದ ಸುದರ್ಶನದಿಂದಾಗಿ ಸ್ಪರ್ಶಿತವಾಗಿದೆಯೋ ಅವನ ದೇಹ ಎಲ್ಲ ಪಾಪಗಳನ್ನು ಕಳೆದುಕೊಳ್ಳಲಿಕ್ಕೆ ಅವಕಾಶ ಇದೆ. ಅದಾಗಲಿಲ್ಲ ಅಂದರೆ ಹಸಿಯಾದ ದೇಹವಾಗ್ತದೆ. ಸದಾಕಾಲ ಆ ಪಾಪಗಳು ನಾಶವಾಗದೆ ನಮ್ಮಲ್ಲಿ ನವೀಕರಿಸಿ ಆ ಪಾಪಗಳು ಚಿಗುರೊಡೆದು ಇನ್ನೂ ಪಾಪಗಳಿಗೆ ಸಂಘಟನೆಗೆ ಅವಕಾಶ ಆಗ್ತದೆ. ಅದರಿಂದಾಗಿ ಆ ಒಮ್ಮೆಯಾದರೂ ವರ್ಷದಲ್ಲಿ ಒಮ್ಮೆಯಾದರೂ ನಮಗೆ ಯಾವ ಗುರುಗಳನ್ನು ನಾವು ನಮ್ಮ ಗುರುಗಳು ಅಂತ ಸ್ವೀಕಾರ ಮಾಡಿದ್ದೇವೋ ಆ ಗುರುಗಳಿಂದಾಗಿ ಆ ಸಾಮಾನ್ಯ ಸಾಮಾನ್ಯವಾಗಿ ಇವತ್ತಿನ ರೂಢಿಯಲ್ಲಿ ಇರುವಂತೆ ನಮ್ಮ ನಮ್ಮ ಪೀಠಾಧಿಪತಿಗಳನ್ನು ಗುರುಗಳ ಸ್ಥಾನದಲ್ಲಿ ನಾವು ನೋಡ್ತಾ ಇದ್ದೇವೆ. ಆ ಗುರುಗಳ ಕೈಯಿಂದಾಗಿ ಮುದ್ರಾಂಕನವನ್ನು ಮಾಡಿಸಿಕೊಳ್ಳುವಂಥ ಸಂಪ್ರದಾಯ ನಮ್ಮಲ್ಲಿ ಚಾಲ್ತಿ ಇದೆ. ಆದ್ದರಿಂದ ಒಮ್ಮೆಯಾದರೂ ವರ್ಷದಲ್ಲಿ ಒಮ್ಮೆಯಾದರೂ ಈ ಮುದ್ರಾಂಕನವನ್ನು ಮಾಡಿಸಿಕೊಂಡ್ವಿ ಅಂತಾದರೆ ಅವಶ್ಯವಾಗಿ ನಮ್ಮ ಪಾಪಗಳು ನಾಶ ಆಗುವುದರ ಜೊತೆಗೆ ವೈಷ್ಣವನಾಗಿ ಉಳಿತೇವೆ, ಹರಿವಾಯು ಗುರುಗಳಲ್ಲಿ ಜ್ಞಾನಭಕ್ತಿಗಳು ಸ್ಥಿರವಾಗಿ ಉಳಿತದೆ. ಅದರಿಂದಾಗಿ ಇದು ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ಕರ್ತವ್ಯ ಅಂತ ತಿಳಿದುಕೊಂಡು ಈ ಮುದ್ರ tapta mudradharane ಯನ್ನು ಮಾಡಿಸಿಕೊಳ್ಳುವುದರಿಂದ ಜನ್ಮ ಜನ್ಮಾಂತರಗಳಲ್ಲೂ ವೈಷ್ಣವನಾಗುವಂಥ ಒಂದು ಸೌಭಾಗ್ಯವನ್ನು ದೇವರು ನಮಗೆ ಕರುಣಿಸ್ತಾನೆ ಅನ್ನೋದರೊಳಗೆ ಸಂಶಯ ಇಲ್ಲ. ಆದ್ದರಿಂದ ಇಂತಹ tapta mudradharane ನಾಳೆ ಇನ್ನು ಒಂದೆರಡು ದಿವಸಗಳಲ್ಲಿ ಆಷಾಢ ಏಕಾದಶಿ, prathamaekadashi ಎನ್ನುವಂಥ ಒಂದು ಮಹತ್ತರವಾಗಿರ್ತಕ್ಕಂಥ ದಿವಸ. ಆ ದಿವಸದಲ್ಲಿ ಎಲ್ಲರೂ tapta mudradharanೆಗಳನ್ನು ಮಾಡಿಸಿಕೊಳ್ಳುವಂಥ ಕ್ರಮ ಇದೆ. ಅದರ ಮಹತ್ವವನ್ನು ಅರಿತು ತಿಳಿದುಕೊಂಡ್ರೆ ಇನ್ನೂ ಹೆಚ್ಚು ಪ್ರಾಶಸ್ತ್ಯ ಅನ್ನುವ ದೃಷ್ಟಿಯಿಂದಾಗಿ ಇವನ್ನು ಸಣ್ಣ ಉಪನ್ಯಾಸವನ್ನು ಹೇಳಿದ್ದೇನೆ. ಅದೆಲ್ಲವನ್ನೂ ಪರಮಾತ್ಮನಲ್ಲಿ ಸಮರ್ಪಣೆಯನ್ನು ಮಾಡೋಣ ಅಂತ ಹೇಳ್ತಾ ಈ ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ. ಹರೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.